ಮೈಸೂರಿನಲ್ಲಿ ಹಾಡ ಹಗಲೇ ಗೋಲ್ಡ್ ಶಾಪ್ಗೆ ನುಗ್ಗಿ ರಾಬರಿ ಮಾಡಿದ್ರಲ್ಲ, ಈ ರಾಬರಿ ಹಿಂದೆ ಇದ್ದವರು ಯಾರು ಅನ್ನುವಂತ ಪ್ರಶ್ನೆಗೆ ಉತ್ತರ ಸಿಗ್ತಾ ಇದೆ. ಮೈಸೂರಿನಲ್ಲಿ ದಿ ಗ್ರೇಟ್ ಗೋಲ್ಡ್ ರಾಬರಿ ಹಿಂದಿದೆಯಾ ಕೇರಳದ ಕೈವಾಡ? ಅದೇ ಗೋಲ್ಡ್ ಶಾಪ್ ಟಾರ್ಗೆಟ್ ಮಾಡಿದ್ಯಾಕೆ ರಾಬರ್ಸ್? ಚಿನ್ನಾಭರಣ ದೋಚಕ್ಕೆ ಹೇಗಿತ್ತು ಗೊತ್ತಾ ಆ ಬಿಗ್ ಪ್ಲಾನ್? ಹೆಂಗ್ ಎಕ್ಸಿಕ್ಯೂಟ್ ಮಾಡಿದ್ರು? ಗ್ಯಾರಂಟಿ ನ್ಯೂಸ್ ನಲ್ಲಿ ಗೋಲ್ಡ್ ರಾಬರಿಯ ಬಿಗ್ ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಾ ಇದೀವಿ. ಪಕ್ಕಾ ಪ್ರೀ ಪ್ಲಾನ್ ಮಾಡಿಯೇ ಗೋಲ್ಡ್ ಶಾಪ್ ಅನ್ನ ರಾಬರ್ಸ್ ದೋಚಿದ್ದಾರೆ ಅನ್ನೋದು ಗಮನಿಸಬೇಕಾಗಿರುವ ವಿಚಾರ. ಜಸ್ಟ್ ನಾಲ್ಕೇ ನಿಮಿಷದಲ್ಲಿ ಆಗ್ ಹೋಗಿತ್ತು ಈ ರಾಬರಿ. ಪಿಸ್ತೂಲ್ ಹಿಡ್ಕೊಂಡು ದೋಚಿದ್ದು ನೋಡಿದ್ರೆ ಪ್ರೊಫೆಷನಲ್ ಗಳದ್ದೇ ಕೈವಾಡ ಅನ್ನೋದು ಬಹಳ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಗುತ್ತೆ. ಗೋಲ್ಡ್ ಶಾಪ್ ಏಳಿಗೆ ಸಹಿಸದೆ ರಾಬರಿ ನಡೆಸಿರೋದ್ರ ಬಗ್ಗೆ ಪೊಲೀಸರ ತನಿಖೆ ಆಗ್ತಾ ಇದೆ. ಅಲ್ಲದೆ ಕೇರಳ ಗ್ಯಾಂಗ್ ನಿಂದಲೇ ರಾಬರಿ ನಡೆದಿರೋ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ ಪೊಲೀಸರು. ಅಂಗಡಿ ಮಾಲೀಕ ರಶೀದ್ ಬಳಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರಂತೆ ಆಲ್ರೆಡಿ ಪೊಲೀಸರು. ಎಸ್ ಪಿ ಡಾಕ್ಟರ್ ವಿಷ್ಣುವರ್ಧನ್ ನೇತೃತ್ವದಲ್ಲೇ ನಡೀತಾ ಇದೆ ಕಾರ್ಯಾಚರಣೆ. ಯಾರವರು ರಾಬರಿ ಮಾಡಿದವರು ಅವರ ಪತ್ತೆಗೆ ಪೊಲೀಸರು ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಹಂಗಾಗಿ ಆರಂಭಿಕ ಹಂತವಾಗಿ ಕೇರಳದ ಕೈವಾಡ ಇರೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಜೊತೆಗೆ ಪ್ರೊಫೆಷನಲ್ಗಳೇ ಈ ರೀತಿ ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡು ಹಾಡ ಹಗಲೇ ನಾಲ್ಕು ನಿಮಿಷದಲ್ಲಿ ಇಡೀ ಗೋಲ್ಡ್ ಶಾಪ್ ಅನ್ನ ಉಡಿಸ್ ಮಾಡ್ತಾರೆ, ಇಡೀ ಗೋಲ್ಡ್ ಶಾಪ್ ಅನ್ನ ದೋಚ್ಕೊಂಡು ಹೋಗ್ತಾರೆ ಅಂದ್ರೆ ಇದು ಪಕ್ಕಾ ಪ್ಲಾನಿಂಗ್ ಆಗಿತ್ತು ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಹಂಗಾಗಿ ಇದ್ರ ಬಗ್ಗೆ ಮಾಹಿತಿ ಪಡೆದುಕೊಳ್ತಿದ್ದಾರೆ ಪೊಲೀಸರು.